Hello friends, welcome back to my channel. Milk ಪೌಡರ್ನಿಂದ ಬರ್ಫಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ತುಂಬ ಸುಲಭವಾದ ಒಂದು ಬೇಗ ಮಾಡುವಂಥ ಒಂದು ಸ್ವೀಟ್ ರೆಸಿಪಿ. ನಾನಿಲ್ಲಿ ಮೊದಲು ಒಂದು ಅರ್ಧ ಬೌಲ್ ತುಪ್ಪನ ತೊಗೊಂಡಿದ್ದೀನಿ. ಅರ್ಧಕ್ಕಿನ್ನೂ ಕಡಿಮೆ ಇದ್ದರೆ ಸಾಕಾಗುತ್ತೆ. ಒಂದು ಬೌಲ್ Milk powder, ಒಂದು ಮುಕ್ಕಾಲು ಬೌಲ್ ಸಕ್ಕರೆನ ತೊಗೋಬೇಕು. ಡ್ರೈ ಫ್ರೂಟ್ಸ್ನ ಇಲ್ಲಿ ಪಿಸ್ತಾನ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಮಿಲ್ಕ್ ಪೌಡರ್ನ ಹಾಕ್ತಾಯಿದ್ದೀನಿ. ನಂತರ ತುಪ್ಪ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿಯಾಗಿ ಇಟ್ಕೊಂಡ್ರೆ ನಾವು ಪಾಕ ಮಾಡೋವಷ್ಟರಲ್ಲಿ ಇದು ಸೆಟ್ ಆಗುತ್ತಷ್ಟೆ. ಈ ಬರ್ಫಿಗೆ ತುಪ್ಪ ಏನು ಜಾಸ್ತಿ ಹೋಗೋದಿಲ್ಲ, ಒಂದು ಅರ್ಧಕ್ಕಿನ್ನೂ ಕಡಿಮೆನೇ ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸಕ್ಕರೆ ಪಾಕ ಮಾಡಲಿಕ್ಕೆ ಒಂದು ಬಾಣಲಿಯಲ್ಲಿ ಈ ಸಕ್ಕರೆನ ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಬೌಲ್ಗಿನೂ ಕಡಿಮೆ ನೀರು ಕೂಡ ಹಾಕಿ ಇದನ್ನು ಪಾಕ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಮೊದಲು ಸಕ್ಕರೆನ ಚೆನ್ನಾಗಿ ಕರಗಿಸ್ಕೋಬೇಕು, ನಂತರ ಇದು ಕುದೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಸಕ್ಕರೆ ಎಲ್ಲ ಕರಗಿ ಆಗಿದೆ. ಇವಾಗ ಇವಾಗ ಕುದೀಲಿಕ್ಕೆ ಕೂಡ ಬಬಲ್ಸ್ ಬರ್ತಾ ಇದೆ. ಒಂದು ಎಳೆ ಪಾಕ ಬಂದರೆ ಸಾಕಾಗುತ್ತೆ. ಎರಡು ಬೌಲ್ Milk powder ತೊಗೊಂಡ್ರೆ ನೀವು ಒಂದೂವರೆ ಕಪ್ ಅಥವಾ ಒಂದೂವರೆ ಬೌಲ್ ಸಕ್ಕರೆನ ತೊಗೋಬೇಕು. ನೋಡಿ, ಪಾಕ ಬರ್ತಾ ಇದೆ, ಒಂದು ಎಳೆ ಪಾಕ ಬಂದಿದೆ. ಇವಾಗ ಇಷ್ಟು ಬಂದರೆ ಸಾಕಾಗುತ್ತೆ. ಇವಾಗ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಮಿಲ್ಕ್ ಪೌಡರ್ ಮತ್ತು ತುಪ್ಪನ, ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಗಂಟೇನಾಗೋದಿಲ್ಲ ನೋಡಿ, ಬೇಗನೆ ಎಲ್ಲ ಗಟ್ಟಿಯಾಗುತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ಈ ಸ್ವೀಟು. ನೋಡಿ, ಸಕ್ಕರೆ ಪಾಕ ಮತ್ತು ಮಿಲ್ಕ್ ಪೌಡರ್ ಎಲ್ಲ ಮಿಕ್ಸ್ ಆಗಿ ತಳ ಎಲ್ಲ ಬಿಟ್ಕೊಳ್ತಾ ಇದೆ ನೋಡಿ. ಈ ಥರ ಬಂದರೆ ಇದು ರೆಡಿಯಾಗಿದೆ ಅಂತ ಸ್ವೀಟು. ಇದು ಒಂದು ಟ್ರೇ ಅಥವಾ ತಟ್ಟೆಗೆ ತುಪ್ಪ ಕೂಡ ಹಚ್ಚಿ ಇಟ್ಕೋಬೇಕು ಮೊದಲೇ. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ನಾನು ಒಂದು ಸಣ್ಣ ತಟ್ಟೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಬೇಕು. ಮೇಲ್ಗಡೆ ಡ್ರೈ ಫ್ರೂಟ್ಸ್ನೇನು ಕಟ್ ಮಾಡ್ಕೊಂಡಿದ್ನಲ್ಲ, ಪಿಸ್ತಾ ಅಷ್ಟೇ ತೊಗೊಂಡಿದ್ದೀನಿ ನಾನಿಲ್ಲಿ, ಅದನ್ನು ಕೂಡ ಹಾಕಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಬೇಕು. ಇದು ಒಂದು ಐದು ನಿಮ್ ಐದು ನಿಮಿಷ ಆದರೆ ಸಾಕಾಗುತ್ತೆ, ರೆಡಿ ಆಗುತ್ತೆ. ಇದು ಸೆಟ್ ಆಗಿದೆ ನೋಡಿ. ಇವಾಗ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಕೂಡ ದೂದ್ ಪೇಡ ಥರ ಬರುತ್ತೆ ಈ ಸ್ವೀಟು. ಬೇಗನೆ ಆಗುವಂಥ ಒಂದು ಸ್ವೀಟ್ ರೆಸಿಪಿ ಇದು. ನೋಡಿ, ಚೆನ್ನಾಗಿ ಬಂದಿದೆ ಇವಾಗ Milk powder burfi. ನೋಡಿ, ಮಿಲ್ಕ್ ಪೌಡರ್ ಇದ್ದರೆ ಸಾಕು, ಒಂದು ಹತ್ತು ನಿಮಿಷದೊಳಗೆ ಈ ಸ್ವೀಟ್ ರೆಡಿ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.